ಇಲ್ಲಿ ಕೇಳಿ, ಒಮ್ಮೆ job ಇಲ್ಲದೆ ಇದ್ದವ job ಇದ್ದವನಿಗೆ ಹೇಳ್ದ ಅಂತೆ, ನಿಮ್ಮದು ಆರಾಮ್ ಬಿಡಿ ಸರ್, ತಿಂಗಳಾಯಿತು ಅಂದರೆ ದುಡ್ಡು ಬರುತ್ತೆ, ಆರಾಮಾಗಿ ಸಮಾಜದಲ್ಲಿ ಮರ್ಯಾದೆ ಇರುತ್ತೆ, ಬದುಕಲ್ಲಿ ಚೆನ್ನಾಗಿ ಇರ್ತೀರಿ ನೀವು ಅಂತ. ಆಗ job ಇದ್ದವ ಹೇಳಿದ್ನಂತೆ, ಹೌದು ಕೆಲಸ ಇದೆ, ತಿಂಗಳಾದ ಮೇಲೆ ದುಡ್ಡು ಬರುತ್ತೆ, ಆದರೆ ಆ ದುಡ್ಡು ಯಾವುದಕ್ಕೂ ಸಾಲಲ್ಲ. ತಿಂಗಳಿಡೀ ಆರೋಗ್ಯದ ಬಗ್ಗೆ ಗಮನ ಇಲ್ಲದೆ ನಮ್ಮ ಸಮಯವನ್ನು ತ್ಯಾಗ ಮಾಡಿ ನಮ್ಮವರನ್ನು ಬಿಟ್ಟು ದುಡಿಯಬೇಕು, ನೆಮ್ಮದಿ ಇಲ್ಲ, ಆರೋಗ್ಯ ಹದಗೆಡುತ್ತೆ. ಆದರೆ ನಿಮ್ಮದು ಹಾಗಲ್ಲ, ನಿಮಗೆ ಏನು ಬೇಕೋ ಅದು ಮಾಡಬಹುದು, ನಿಮ್ಮ ಪ್ರೀತಿ ಪಾತ್ರರ ಜೊತೆ ಇರಬಹುದು, ನಿಮ್ಮಿಷ್ಟದಂತೆ ನೀವು ಬದುಕಬಹುದು, ನಿಮ್ಮಿಷ್ಟದ ಕೆಲಸ ಮಾಡಿ ಹಣ ಗಳಿಸಬಹುದು ಅಂತ. ಅದಕ್ಕೆ ಇಲ್ಲಿ ಒಂದು ತಿಳ್ಕೊಳ್ಳಿ, ಇಲ್ಲಿ ಯಾರೂ ಖುಷಿಯಾಗಿಲ್ಲ. ಖುಷಿ ಅನ್ನೋದು ವಸ್ತು ಅಥವಾ ದುಡ್ಡಿನಿಂದ ಬರಲ್ಲ. ಖುಷಿ ಅನ್ನೋದು ಅದು ಆತ್ಮತೃಪ್ತಿ. ಬದುಕಿನಲ್ಲಿ ಮೊದಲು ಆತ್ಮತೃಪ್ತಿ ಮತ್ತು ನೆಮ್ಮದಿ ಬೇಕು, ಆಗ ಖುಷಿ ತಾನಾಗೇ ಸಿಗುತ್ತೆ. ಅದಕ್ಕೆ ಜಾಸ್ತಿ ತಲೆ ಕೆಡಿಸ್ಕೋಬೇಡಿ. ಬದುಕಿನಲ್ಲಿ ಏನಾಗ್ತಿದೆನೋ ಅದು ಆಗೋದಕ್ಕೆ ಬಿಡಿ, ಆಗೋದನ್ನು ಸ್ವೀಕರಿಸಿ. ಇವಾಗ ಯಾವ ಜಾಗದಲ್ಲಿ ಇದೆಯೋ ಅದೇ ಜಾಗದಲ್ಲಿ ಖುಷಿ ಹುಡುಕಿ ಅಷ್ಟೆ.